ಸ್ನೇಹಿತರೆ, ಇವತ್ತು ಅಪಘಾತದಲ್ಲಿ ಮನುಷ್ಯ ನಾಯಿ ನರಿಗಳಿಗಿಂತ ಕಡೆಯಾಗಿ ಸಾಯ್ತಾ ಇದ್ದಾನೆ. ಅದಕ್ಕೆ ಮುಖ್ಯ ಕಾರಣ ಒಂದು ಡ್ರೈವಿಂಗ್ ಸ್ಕಿಲ್ ಬಗ್ಗೆ ಸರಿಯಾಗಿರುವಂಥ ನಾಲೆಡ್ಜ್ನ ಸಂಪಾದನೆ ಮಾಡಿರಲ್ಲ, ಹೆಚ್ಚು ಅನುಭವ ಇರಲ್ಲ. ಮತ್ತೆ ಕೆಲವರು ಕೆಲ ಟ್ರಕ್ ಡ್ರೈವರ್ಗಳು ಬೇಗ ಬೇಗ ಡೆಸ್ಟಿನೇಷನ್ ರೀಚ್ ಆಗಬೇಕು ಅಂತ ಆತಾತುರವಾಗಿ ಗಾಡಿ ಓಡಿಸ್ತಾರೆ. ಸಾಕಷ್ಟು ಕಾರಣಗಳಿವೆ. ಯಾಕೆಂದ್ರೆ ಡಿ ಎಲ್ ತಗೊಳ್ಳುವಂಥ ಪ್ರಾಸೆಸ್ಸಲ್ಲಿ ಎಷ್ಟೋ ಜನ ಒಂದು ಕ್ಲಾಸ್ ಅಟೆಂಡ್ ಮಾಡಿರಲ್ಲ, ಮತ್ತೆ ಆರ್ ಟಿ ಒ ಅಧಿಕಾರಿಗಳಿಂದ ಸರಿಯಾದಂಥ ಒಂದು ಮಾಹಿತಿಗಳನ್ನು ಎಷ್ಟೋ ಜನ ಪಡೆದಿರಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಇದು ಒಂದು ತಾಲೂಕಲ್ಲ, ಒಂದು ಜಿಲ್ಲೆ ಅಲ್ಲ, ಒಂದು ರಾಜ್ಯ, ದೇಶ, ಇಡೀ ದೇಶದಲ್ಲಿ, ಅದು ಭಾರತ ದೇಶದಲ್ಲಿ ಅಪಘಾತಗಳಿಂದಾಗಿ ಹೆಚ್ಚು ಜನ ಸಾಯ್ತಾ ಇದ್ದಾರೆ. ಅದಕ್ಕೆ ನೂರಾರು ಕಾರಣಗಳಿವೆ. ಆದರೆ ಇದನ್ನೆಲ್ಲ ನಾವು ತಡೆಗಟ್ಟಬೇಕು ಅಂತಂದ್ರೆ ಅದಕ್ಕೊಂದು ಆ ಪಕ್ಕಾ ವ್ಯವಸ್ಥಿತವಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ನಿರ್ಮಾಣ ಮಾಡಬೇಕು. ಈಗ ಪ್ರತಿ ಸಮಯನೂ ನಾವು ಸಿಬ್ಬಂದಿಗಳು ಹಾಕೊಂಡು ಕಾಯ ರಸ್ತೆನ ಕಾಯಕ್ಕಾಗಲ್ಲ. ಆ ಆ ಒಂದು ಕಾರಣದಿಂದ ನಾವು ಹೆಚ್ಚು ಹೆಚ್ಚು ಕ್ಯಾಮ್ರಾಗಳನ್ನ ಅಳವ ಅಳವಡಿಸ್ಕೊಳ್ಬೋದು. ನೋಡಿ, ಇವತ್ತು ನಾನು ಮಳವಳ್ಳಿ ಆ ಪಟ್ಟಣದ ಎನ್ ಎಸ್ ನಾನು ಮನೆಯಿಂದ ಎದ್ದು ಹೊರಟು ರೊಟ್ಟಿ ಕಡೆ ರೊಟ್ಟಿ ಕಟ್ಟೆ ಕಡೆ ಬಂದು ಪ್ರಯಾಣ ಬೆಳೆಸ್ತಾ ಇದ್ದೆ. ಆ ಸಮಯದಲ್ಲಿ ಮಳವಳ್ಳಿ ಪಟ್ಟಣದ I B ಏನು ಒಂದು ಟ್ರಾವೆಲರ್ಸ್ ಬಂಗ್ಲಾ ಇದೆಯಲ್ಲ, ಆ ಬಂಗ್ಲಾಯಿಂದ ಮುಂದೆ ಆ ಕೊಳ್ಳೇಗಾಲ ರಸ್ತೆನ ಸಂಪರ್ಕಿಸುವಂತ ಒಂದು ರಸ್ತೆಯಲ್ಲಿ ಎರಡು ಆ ಭಾರಿ ವಾಹನಗಳು ಒಂದು ಎಂ ಸ್ಯಾಂಡ್ ಅಥವಾ ಮರಳು ಏನೋ ಗೊತ್ತಿಲ್ಲ ತುಂಬಿಕೊಂಡು ಬಹಳ ವೇಗವಾಗಿ ಚಲಿಸ್ತಾ ಇದ್ವು. ಒಂದು ಗಾಡಿ ಆ ಬ್ಯಾರಿಕೇಡ್ ಡಿವೈಡ್ ಏನು ಸಿಮೆಂಟ್ ಡಿವೈಡರ್ಗಳು ಹಾಕಿದ್ರು ಕೂಡ ಬಲಭಾಗದಲ್ಲಿ ನುಗ್ಗೋಯ್ತು. ಅಂದ್ರೆ ಒನ್ ವೇಲಿ ನುಗ್ಗಿ ಓವರ್ಟೇಕ್ ಮಾಡ್ಕೊಂಡು ಹೋಯ್ತು. ಇದನ್ನ ನಾನು ಚಿತ್ರೀಕರಿಸಿದ್ದೀನಿ ನೋಡಿ, ಆ ದೃಶ್ಯ ನೀವು ನೋಡಿ. ನೋಡಿ, ಅಪಘಾತಕ್ಕೆ ಹಲವಾರು ಕಾರಣಗಳಿವೆ. ಆದ್ರೆ ಓವರ್ ಸ್ಪೀಡ್ ಮಾಡೋದು, ಮತ್ತೆ ರಸ್ತೆಯ ಒಂದು ನಿಯಮಗಳನ್ನ ಉಲ್ಲಂಘನೆ ಮಾಡೋದು, ಈ ಎಲ್ಲಾ ಕಾರಣಗಳಿಂದ ಅಪಘಾತ ಅಪಘಾತಗಳಾಗ್ತಾ ಇರ್ತದೆ. ನಾನು ಈ ಗಾಡಿನ ಸ್ವಲ್ಪ ಮುಂದೆ ಚೇಸ್ ಮಾಡಿ ಸರಿಯಾಗಿ ಒಂದು ಶೂಟ್ ಮಾಡ್ಕೊಂಡೆ. ಆ ಡ್ರೈವರು ಎಂತ ದುರಹಂಕಾರಿ ಅಂತಂದ್ರೆ, ಯಾವನೋ ನನ್ ನನ್ ಗಾಡಿ ವಿಡಿಯೋ ತೆಗಿದಾರೆ ಅಂತ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ದ. ಬಟ್ ಬೆಳಿ ಬೆಳಗಿನ ಸಮಯ ನಾನು ಅವನ ಜೊತೆ ಏನು ಜಗಳ ಮಾಡ್ಲಿ ಅನ್ಕೊಂಡು ನಾನು ಅವನ ಹತ್ರ ಹೋಗ್ಲಿಲ್ಲ. ಯಾಕೆಂದ್ರೆ ನಾನು ಬೇರೆ ಕಡೆ ಎಲ್ಲೋ ಇನ್ನೊಂದ್ ಕಡೆ ಒಂದು ವಿಡಿಯೋ ಮಾಡ್ಲಿಕ್ಕೆ ಹೋಗ್ಬೇಕಾಗಿತ್ತು. ಈ ಒಂದು ವಿಚಾರನ ನಾನು ಮಂಡ್ಯ ಜಿಲ್ಲಾ ಎಸ್ ಪಿ ಅವರ ಎಸ್ ಪಿ ಸಾಹೇಬರ ಗಮನಕ್ಕೆ ತರ್ತಾ ಇದ್ದೀನಿ. ಸ್ವಾಮಿ, ದಯಮಾಡಿ ಈ ಒಂದು ಟ್ರಕ್ ಮಾಲೀಕನಿಗೆ ಅಥವಾ ಆ ಚಾಲಕನಿಗೆ ಒಂದು ದಂಡ ಹಾಕಿ ಆ ಮೂಲಕ ಒಂದು ಪಾಠ ಕಲಿಸಿ. ಧನ್ಯವಾದ ಸ್ನೇಹಿತರೆ. ಈ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಾನು ನನ್ನ ಸುದ್ದಿಗಳನ್ನ ಮುಂದುವರಿಸ್ತೀನಿ. ಸಮಾಜಕ್ಕೆ ಬೇಕಾಗಿರುವಂಥ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಧನ್ಯವಾದ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್ ತಂಪು ಪಾನೀಯಗಳು ಶುಚಿ ರುಚಿಗೆ ಮತ್ತು ಇಂದು ಹೆಸರು ಒಮ್ಮೆ ಭೇಟಿ ಮಾಡಿ.